ಇವತ್ತು ಕನ್ನಡ ಚಿತ್ರರಂಗ ಹಾಗೇನೆ ಕಿರುತೆರೆಗೆ ಬಹುದೊಡ್ಡ ಆಘಾತ. ಇಂಥದ್ದೊಂದು ಘಟನೆ ನಡೆಯುತ್ತೆ ಅಂತ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಕೋಟ್ಯಾಂತರ ಕನ್ನಡಿಗರ ಮನಸ್ಸು ಗೆದ್ದಂತಹ, ಕೋಟ್ಯಾಂತರ ಮುಖಗಳಲ್ಲಿ ನಗು ಮೂಡಿಸಿದ್ದಂತಹ ಮೂವತ್ತ್ಮೂರು ವರ್ಷದ ಯುವ ನಟ, ಭವಿಷ್ಯದ ತಾರೆ ಅಂತ ಗುರುತಿಸಿಕೊಂಡಿದ್ದಂತಹ ರಾಕೇಶ್ ಪೂಜಾರಿ ವಿಧಿವಶರಾಗಿದ್ದಾರೆ. ನಿಜಕ್ಕೂ ರಾಕೇಶ್ ಇನ್ನಿಲ್ಲ ಅನ್ನೋ ವಿಚಾರವನ್ನು ಅರಗಿಸಿಕೊಳ್ಳೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಅದರಲ್ಲೂ ಕೂಡ ಹೃದಯಾಘಾತದಿಂದ ರಾಕೇಶ್ ಪೂಜಾರಿ ನಿಧನರಾಗಿದ್ದಾರೆ. ಗೆಳೆಯನ ಮೆಹಂದಿ ಕಾರ್ಯಕ್ರಮದಲ್ಲಿ ಖುಷಿಯ ಕ್ಷಣಗಳನ್ನು ಕಳೀತಾ ಇರಬೇಕಾದ್ರೆ ಕಾದು ಕುಳಿತಂತಹ ಯಮ ಅವರ ಪ್ರಾಣವನ್ನೇ ಕಸಿದುಕೊಂಡಿದ್ದಾನೆ. ನಿಜಕ್ಕೂ ವಿಧಿ ಎಷ್ಟು ಕ್ರೂರಿ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ. ರಾಕೇಶ್ ಪೂಜಾರಿ ಅವರು ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳು ಸೀಸನ್ ತ್ರೀನಲ್ಲಿ ಭಾಗವಹಿಸಿ ವಿನ್ನರ್ ಆಗಿದ್ರು. ಆ ಶೋನಲ್ಲೇ ಅವರನ್ನು ನೋಡಿದಂಥ ಸಾಕಷ್ಟು ಜನ ಕನ್ನಡಿಗರು ಇವರಿಗೆ ಮುಂದೆ ಒಳ್ಳೆಯ ಫ್ಯೂಚರ್ ಇದೆ ಅಂತ ಲೆಕ್ಕಾಚಾರ ಹಾಕಿದ್ರು. ಸಾಕಷ್ಟು ನಿರೀಕ್ಷೆ ಕೂಡ ಇತ್ತು, ಮುಂದೆ ಅವರಿಂದ ಒಳ್ಳೆಯ ಪಾತ್ರಗಳನ್ನು ನಾವು ನೋಡ್ತೀವಿ, ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಒಳ್ಳೆಯ ಹಾಸ್ಯ ನಟ ಆಗ್ತಾರೆ ಅಂತ. ಆದರೆ ಅದೆಲ್ಲವೂ ಕೂಡ ಈಗ ಕೇವಲ ಕಲ್ಪನೆಯಾಗಷ್ಟೇ ಉಳಿದಿದೆ. ವಿಧಿ ಅವರ ಬದುಕಿನಲ್ಲಿ ಆಟವನ್ನು ಆಡಿದೆ. ಮೂವತ್ತ್ಮೂರು ವರ್ಷಕ್ಕೆ ಇಹಲೋಕವನ್ನೇ ತ್ಯಜಿಸಿದ್ದಾರೆ ರಾಕೇಶ್ ಪೂಜಾರಿ. ನಿನ್ನೆ ಉಡುಪಿಯ ಮಿಯಾರ್ನಲ್ಲಿ ತಮ್ಮ ಗೆಳೆಯನ ಮೆಹಂದಿ ಕಾರ್ಯಕ್ರಮದಲ್ಲಿ ರಾಕೇಶ್ ಪೂಜಾರಿ ಭಾಗಿಯಾಗಿದ್ರು. ಇತರೆ ಗೆಳೆಯರೊಂದಿಗೆ ಸಂತೋಷದ ಕ್ಷಣಗಳನ್ನು ಕಳೀತಾ ಇರಬೇಕಾದ್ರೆ ಅವರು ಹೃದಯಾಘಾತಕ್ಕೆ ಒಳಗಾಗಿ ಸಾವನ್ನಪ್ಪಿದ್ದಾರೆ. ಸುಮಾರು ಒಂದು ಗಂಟೆ ವೇಳೆಗೆ ಗೆಳೆಯನ ಮೆಹಂದಿ ಕಾರ್ಯಕ್ರಮದಲ್ಲಿ ಅವರು ಸ್ನೇಹಿತರ ಜೊತೆ ಡ್ಯಾನ್ಸ್ ಮಾಡ್ತಾ ಇದ್ರು. ಈ ವೇಳೆ ಅವರು ಈ ಒಂದೆರಡು ಬಾರಿ ಎದೆಯನ್ನ ಹಿಡ್ಕೊಂಡಿದ್ರಂತೆ. ಆವಾಗಲೇ ಅವ್ರಿಗೆ ಏನಾದರೂ ನೋವು ಆಯ್ತಾ ಏನೋ ಗೊತ್ತಿಲ್ಲ. ಆವಾಗಲೇ ಅವರೆಲ್ಲಾದರೂ ಕೊಂಚ ನಿಂತು ರೆಸ್ಟ್ ಮಾಡಿ ಎದೆ ನೋವು ಆಗ್ತಾ ಇದೆ ಅಂತ ಸ್ನೇಹಿತರ ಜೊತೆ ಹೇಳ್ತಾ ಇದ್ರೆ ಅವರು ಬದುಕಿ ಉಳಿತಾ ಇದ್ರೋ ಏನೋ. ಆದರೆ ಅವರು ಕೊಂಚ ಅಲ್ಲಿ ನಿರ್ಲಕ್ಷ್ಯ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಮತ್ತೆ ಅವರು ಡ್ಯಾನ್ಸ್ ಮಾಡಿದ್ದಾರೆ. ಆ ವೇಳೆ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ. ಕೂಡಲೇ ಅವರನ್ನ ಕಾರ್ಕಳದ ಗ್ರಾಜಿಯಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿಂದ ನೆಕ್ಸ್ಟ್ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಅಷ್ಟರಲ್ಲಿ ಅವರು ಸಾವನ್ನಪ್ಪಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಇನ್ನು ಕಾಂತಾರ ಚಾಪ್ಟರ್ ಒನ್ನಲ್ಲಿ ಪ್ರಮುಖ ಪಾತ್ರವೊಂದನ್ನು ರಾಕೇಶ್ ಪೂಜಾರಿ ನಿಭಾಯಿಸ್ತಾ ಇದ್ರು. ಆ ಸಿನಿಮಾದ ಶೂಟಿಂಗ್ ಆಗಿ ಅವರು ಊರಿನಲ್ಲಿದ್ದರು. ನಿನ್ನೆ ಮೇ ಹನ್ನೊಂದರಂದು ಹಗಲು ಹೊತ್ತು ಅವರು ಶೂಟಿಂಗ್ನಲ್ಲಿ ಭಾಗಿಯಾಗಿದ್ರು. ಸಂಜೆ ಗೆಳೆಯನ ಮೆಹಂದಿ ಕಾರ್ಯಕ್ರಮ ಉಡುಪಿಯ ಮಿಯಾರ್ನಲ್ಲಿತ್ತು. ಹಾಗಾಗಿ ಅಲ್ಲಿಗೆ ಹೋಗಿ ಸ್ನೇಹಿತರ ಜೊತೆ ಜೋಶ್ನಿಂದ ಡ್ಯಾನ್ಸ್ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಅವರಿಗೆ ಹೃದಯಾಘಾತ ಆಗಿದೆ. ಇನ್ನು ಘಟನೆಗೆ ಅವರ ಆರೋಗ್ಯದ ಬಗ್ಗೆ ಕೊಂಚ ನಿರ್ಲಕ್ಷ್ಯ ಮಾಡಿದ್ದೇ ಕಾರಣ ಅಂತ ಒಂದಷ್ಟು ಜನ ಮಾತಾಡ್ಕೊಳ್ತಾ ಇದ್ದಾರೆ. ರಾಕೇಶ್ ಪೂಜಾರಿ ಆರೋಗ್ಯದ ಕಡೆಗೆ ಗಮನ ಕೊಡ್ತಾ ಇದ್ರೆ ಈ ರೀತಿ ಆಗ್ತಾ ಇರಲಿಲ್ಲ. ಹಗಲೆಲ್ಲ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ರು, ರಾತ್ರಿ ಸರಿಯಾಗಿ ನಿದ್ದೆ ಮಾಡ್ತಾ ಇರಲಿಲ್ಲ, ರೆಸ್ಟ್ಲೆಸ್ ಆಗಿ ಅವರು ಕೆಲಸವನ್ನ ಮಾಡ್ತಾ ಇದ್ರು. ಹೀಗಾಗಿ ಹೃದಯಾಘಾತ ಆಗಿದೆ ಅಂತ ಒಂದಷ್ಟು ಅವರ ಆಪ್ತರು ಹೇಳ್ಕೊಂಡಿದ್ದಾರೆ. ಇನ್ನು ರಾಕೇಶ್ ಪೂಜಾರಿ ಅವರ ನಿಧನದ ಸುದ್ದಿ ತಿಳಿತಾ ಇದ್ದಂತೆ ಸಾಕಷ್ಟು ಸೆಲೆಬ್ರಿಟಿಗಳು ಕಂಬನಿ ಮಿಡಿದಿದ್ದಾರೆ. ಅದರಲ್ಲೂ ಕೂಡ ಜೀ ಕನ್ನಡ ವಾಹಿನಿಯ ಕಾಮಿಡಿ ಕಿಲಾಡಿಗಳು ಸೀಸನ್ ತ್ರೀನಲ್ಲಿ ಕಾಣಿಸ್ಕೊಂಡಿದ್ದಂತಹ ಜಡ್ಜಸ್ಗಳಲ್ಲಿ ಒಬ್ಬರಾಗಿದ್ದಂತಹ ರಕ್ಷಿತಾ ಇರ್ಬೋದು, ನಿರೂಪಕಿ ಅನುಶ್ರೀ ಇರ್ಬೋದು, ಎಲ್ಲರೂ ಕೂಡ ಬೆಂಗಳೂರಿಂದ ಉಡುಪಿಗೆ ಓಡೋಡಿ ಬಂದಿದ್ದಾರೆ ರಾಕೇಶ್ ಅವರ ಅಂತಿಮ ದರ್ಶನವನ್ನು ಪಡೆಯೋದಕ್ಕೆ. ಅಲ್ಲೇ ಗೊತ್ತಾಗತ್ತೆ ರಾಕೇಶ್ ಅವರು ಎಂಥ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿದ್ರು ಅಂತ, ಜನ ಅವರನ್ನು ಎಷ್ಟರ ಮಟ್ಟಿಗೆ ಪ್ರೀತಿಸ್ತಾ ಇದ್ದರು ಅನ್ನೋದನ್ನು. ಇನ್ನು ಈ ಒಂದು ಸೀಸನ್ನಲ್ಲಿ ಕಾಣಿಸ್ಕೊಂಡಿದ್ದಂಥ ಗೋವಿಂದಯ್ಯ ಗೌಡ ಕೂಡ ಹೇಳಿದ್ರು, ಆತ ಯಾವತ್ತೂ ಕೂಡ ಯಾರಿಗೂ ಕೂಡ ನೋವನ್ನು ಉಂಟು ಮಾಡುವಂಥ ವ್ಯಕ್ತಿಯಲ್ಲ, ಎಲ್ಲರ ಮುಖದಲ್ಲೂ ನಗು ತರಿಸುವಂಥ ವ್ಯಕ್ತಿತ್ವ ಆತನದ್ದು, ಸದಾ ನಗ್ತಾನೇ ಇದ್ದ. ನಿನ್ನೆ ಕೂಡ ಸಂಭ್ರಮದ ಕ್ಷಣಗಳನ್ನು ಕಳೀತಾ ಇರುವಾಗಲೇ ದೇವರು ಆತನನ್ನ ಕರ್ಕೊಂಡು ಹೋಗಿದ್ದಾರೆ ಅಂತ. ಇನ್ನು ಅನುಶ್ರೀ ಹಾಗೇನೆ ರಕ್ಷಿತಾ ಪ್ರೇಮ್ ಅವರು ನಿಟ್ಟೆಯಲ್ಲಿರುವಂತಹ ರಾಕೇಶ್ ಪೂಜಾರಿ ನಿವಾಸಕ್ಕೆ ಬಂದು ಅವರ ಅಂತಿಮ ದರ್ಶನವನ್ನ ಪಡೆದರು. ಹಾಗೇನೆ ಅವರ ತಾಯಿಗೆ ಸಂತೈಸಿದ್ರು. ಕುಟುಂಬದವರು ಮನೆ ಮಗನನ್ನ ಕಳ್ಕೊಂಡು ರೋಧಿಸ್ತಾ ಇರುವಂತಹ ಕ್ಷಣವನ್ನ ನೋಡಿದ್ರೆ ಎಂಥವರ ಕಣ್ಣಾಲಿಗಳು ಕೂಡ ಒದ್ದೆ ಆಗತ್ತೆ. ನಿಜಕ್ಕೂ ಇಂಥದ್ದೊಂದು ಘಟನೆ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ರಾಕೇಶ್ ಪೂಜಾರಿ ಇನ್ನು ಕೇವಲ ನೆನಪಷ್ಟೇ. ದೇವರವರ ಆತ್ಮಕ್ಕೆ ಶಾಂತಿ ನೀಡಲಿ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.